ನೋಡಿರಿ, ಈಗ ಲ ಮದ್ವೆ ಸೀಜನ್ ರೀ. ಎಲ್ಲರೂ ಎಲ್ಲರೂ ಮದ್ವೆಗೆ ಹೋಗಿರ್ತೀವಿ ರೀ. ಅಕ್ಷತೆ ಕಾಳು ಹಾಕಿ ಗಂಡನ ಹೆಸ್ರು ಹೇಳಂದ್ರೆ ನಮ್ಗೆ ಒಡಪ ಬರೋದಿಲ್ಲ, ಹಂಗೆ ಹೇಳ್ತೀವಿ ರೀ. ಈ ಥರ ಹೇಳ್ಬೇಕು ರೀ ಗಂಡನ ಹೆಸ್ರುಗಳು, ಕಲಿಬೇಕು ರೀ, ಕಲ್ಕೊಲಿ.
ನಮಸ್ಕಾರ, ದೇವಕ್ಕ ಕಿಚನ್ಗೆ ಸ್ವಾಗತ. ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿರಿ, ತೋಟಕ್ಕೆ ಬಾಳೆಯ ಚಂದ, ಮನೆಗೆ ಮಕ್ಕಳ ಚಂದ, ನಮ್ಮ ರಾಯರಿಗೆ ನಾವ ಚಂದ, ಹನುಮಂತರಾಯರು. ತಾಂಬರ ಕೊಡದ ಮೇಲೆ ಇರೋದು ತಾಯಿ ತಂದೆ ಹೆಸರು ರೀ. ಹಿತ್ತಾಳಿ ಕೊಡದ ಮೇಲೆ ಇರೋದು ಅತ್ತಿ ಮಾವರ ಹೆಸರು ರೀ. ನಮ್ಮ ಮಾಂಗಲ್ಯ ಸೂತ್ರದ ಮೇಲೆ ಇರೋದು ನಮ್ಮ ರಾಯರ ಹೆಸರು, ಹನುಮಂತರಾಯರು. ಬೆಳ್ಳನ್ನ ಮೊಸರು ರೀ, ತೆಳ್ಳನ ರೊಟ್ಟಿ ರೀ, ನೆರಳಾಗ ಕೂತು ನ್ಯಾರಿ ಮಾಡ್ತಾನೆ ಹನುಮಂತರಾಯ. ಹಾಗಲ ಬಳ್ಳಿಗೆ ಹಂದರ ಚಂದ, ದ್ರಾಕ್ಷಿ ಬಳ್ಳಿಗೆ ಗೊನೆ ಚಂದ ರೀ, ನಮ್ಮ ರಾಯರಿಗೆ ನಾವ ಚಂದ, ಹನುಮಂತರಾಯರು. ಊದಿನ ಕಡ್ಡಿ ಉರಿ ಮಾಡಿ, ಅವಲಕ್ಕಿ ಅನ್ನ ಮಾಡಿ, ಆಗ ಬರ್ತಾರೇನಿ ಈಗ ಬರ್ತಾರೇನಿ, ತಾಸಿಲ್ ನೋಡೀನಿ, ಗಿರ್ಗಿಲ್ ನೋಡೀನಿ, ನೀರು ತರ ಬಲ್ಯಾರ ನೋಡೀನಿ, ಬಲ್ಯಾರ ತಲೆ ಮೇಲೆ ಸಿಂಬಿ ನೋಡೀನಿ, ಸಿಂಬಿ ಮೇಲೆ ಕೊಡ ನೋಡೀನಿ, ಗಿಡದ ಮೇಲೆ ಗಿಡ ನೋಡೀನಿ, ಗಿಡದ ಮೇಲೆ ಕೂತು ನೆಲ್ಲಿ ತೋರಿಸ್ತಾರೆ ಹನುಮಂತರಾಯ.